ಅಂತ ಒಂದು ಧಮಕಿ ಹಾಕ್ತಾರೆ, ಇಲ್ಲಾಂದ್ರೆ ದುಡ್ಡು ಕೊಟ್ಟು ಸುಮ್ಮನಿರಿಸ್ತಾರೆ ಅಂತ ಹೇಳ್ಬಿಟ್ಟು.
ರೀ, ಸ್ವಲ್ಪ ಸೌಂಡ್ ಮ್ಯೂಟ್,
ಅಂದ್ರೆ ಈ ಧಮಕಿ ಹಾಕುವಂತಹದ್ದು ಈ ಒಂದು ಜಿಲ್ಲೆಯಲ್ಲಿ ಅದು ಕಾಮನ್ ಆಗ್ಬಿಟ್ಟಿದೆ ಹೇಗೆ ಸರ್?
ಸ್ವಲ್ಪ ಸೌಂಡ್ ಮ್ಯೂಟ್ ಪ್ಲೀಸ್, 1-2 minutes.
ಅದೇನಾಗಿದೆ ಅಂದ್ರೆ.
Okay, hello, hi, ನಮಸ್ಕಾರ fam, welcome back to SheelaRamesh vlog. ಇವತ್ತು ಬಂದು ಫ್ರೈಡೇ, ಆಷಾಢ ಶುಕ್ರವಾರ. ಆಷಾಢ ಶುಕ್ರವಾರ ಅನ್ನೋದಕ್ಕಿಂತ ಹೆಚ್ಚಾಗಿ ಕೊನೆಯ ಆಷಾಢ ಶುಕ್ರವಾರ ಅಂತ ಹೇಳೋದಕ್ಕೆ ತುಂಬ ಬೇಜಾರಾಗ್ತೈತೆ. ಎಷ್ಟು ಬೇಗ 3 ವಾರ ಕಳೆದು 4ನೇ ವಾರ ಬಂದೇ ಬಿಡ್ತು, ಮುಗೀತು ಇವತ್ತಿಗೆ ಆಷಾಢ ಶುಕ್ರವಾರ. ವಿಶೇಷ ಪೂಜೆ ಪುನಸ್ಕಾರಗಳು, ಹೋಮಹವನಗಳು ಎಲ್ಲ ಇನ್ನೇನೇ ಇದ್ದರೂ ಇನ್ನು ನೆಕ್ಸ್ಟು ಅಮಾವಾಸ್ಯೆ ಕಳೆದ ಮೇಲೆ ಶ್ರಾವಣ ಶುರುವಾಗುತ್ತೆ. ಶ್ರಾವಣನೂ ಕೂಡ ಎಲ್ಲ ವಾರಗಳು ಚೆನ್ನಾಗಿರುತ್ತೆ. ಆಷಾಢ ಮುಗೀತು ಶ್ರಾವಣ, ಶ್ರಾವಣ ಮುಗೀತು ಕಾರ್ತಿಕೆ, ಎಲ್ಲ ವಿಶೇಷ ಪೂಜೆಗಳು, ಹಬ್ಬ. ಇನ್ನು ಶ್ರಾವಣ ಬಂತು ಅಂತ ಅಂದರೆ ಹಬ್ಬಗಳ ಸುರಿಮಳೆ, ವರಮಹಾಲಕ್ಷ್ಮಿ, ಗೌರಿ ಗಣೇಶ, ಅದು ಇದು ಅಂತ ಫೆಸ್ಟಿವಲ್ ಮೇಲೆ ಫೆಸ್ಟಿವಲ್ಸ್ ಬರ್ತಾನೆ ಇರ್ತವೆ, ಸೆಲೆಬ್ರೇಟ್ ಮಾಡ್ತಾನೆ ಇರೋದು. ಹೆಣ್ಮಕ್ಳುಗಳಂತೂ ಏನೋ ಆಷಾಢ ಬಂತು ಅಂತ ಅಂದ್ರೇ ಫ್ರೀ ಇರಲ್ಲ ಆಷಾಢದ ಪೂಜೆಗಳು. ಅದರಲ್ಲೂ ವಿಶೇಷವಾಗಿ ಶ್ರಾವಣ ಬಂತು ಅಂತ ಅಂದರೆ ಹಿರಿದು ಬರೆದು ಕೇಳೋದು ಬೇಡ, ಫುಲ್ ಬ್ಯುಸಿ ಆಗಿಬಿಡ್ತಾರೆ ಹಬ್ಬನ ಆಚರಣೆ ಮಾಡೋದ್ರಲ್ಲಿ. ಸೊ ನೀವೆಲ್ಲರೂ ಹೆಂಗೆಲ್ಲ ಸೆಲೆಬ್ರೇಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ? ಈಗ ಫೈನಲಿ ನಾನು ಏನು ಸ್ಟಾರ್ಟ್ ಮಾಡೋಕ್ಕೆ ಬಂದು ಏನೇನ್ರ ಬಗ್ಗೆ, ಶ್ರಾವಣದ ಬಗ್ಗೆ ಎಲ್ಲ ಹೊಟ್ಟೋದೆ, ಶ್ರಾವಣದಲ್ಲಿ ನಡೆಯೋ ಹಬ್ಬದ ಬಗ್ಗೆ ಎಲ್ಲ ಹೊಟ್ಟೋದೆ ನೋಡಿ. ಫೈನಲಿ ನಾನಿವಾಗ ಫ್ರೈಡೇ ಪೂಜೆ ಎಲ್ಲ ಮುಗಿಸಿ, ಕೆಲಸ ಎಲ್ಲ ಮುಗಿಸಿ, ಪೂಜೆ ಮುಗಿಸಿ, ನನ್ನ ಮಗನ ಸ್ಕೂಲಿಗೆ ಕಳಿಸಿ, ತಿಂಡಿನೂ ಕೂಡ ತಿಂದು ಈ ರೀತಿ ರೆಡಿಯಾಗಿದ್ದೀನಿ. ಎಲ್ಲಿಗೆ ಅಂತ ಅಂದರೆ ದೇವಸ್ಥಾನ, ಟೆಂಪಲ್ ರನ್. ಕೊನೆಯ ಆಷಾಢ ಶುಕ್ರವಾರ ಆಗಿರೋದ್ರಿಂದ ದೇವಸ್ಥಾನಕ್ಕೆ ಹೋಗಿದ್ದು ಬರೋಣ ಅಂತ ಹೇಳಿದೆ. ಸರಿ ಆಯಿತು, ಕರ್ಕೊಂಡು ಹೋಗ್ತೀನಿ, ರೆಡಿಯಾಗು ಅಂತ ಹೇಳಿದ್ರು. ರೆಡಿ ಆಗಿದ್ದೀನಿ. ಅವರು ಈಗ ತಿಂಡಿ ತಿಂತಾ ಇದ್ದಾರೆ. ತಿಂಡಿ ತಿಂದ ತಕ್ಷಣ ಹೊರಡದೆ.
ನನಗೆ ಇವೆಲ್ಲ ಆಗಲ್ಲ, ತಿಂಡಿ ತಿನ್ನೋದು ಮಾಡೋದು.
ನಾನು ನಿಮ್ಮನ್ನು ತಿಂಡಿ ತಿನ್ನೋದು ತೋರಿಸ್ತಾ ಇಲ್ಲ ಕಣ್ರಿ, ಈ ಸುಮ್ಮನಿರಿ ನೋಡಿ, ನಿಮ್ಮನ್ನು ಮಾತ್ರ ತೋರಿಸ್ತಾ ಇರೋದು ನಾನು. ಖುಷಿ ಖುಷಿಯಾಗಿರ್ಬೇಕು.
ತೋರ್ಗನ್ ಬೇಕಾಗಿಲ್ಲ ತಿಂಡಿ ತಿನ್ನೋದು.
Happy happy man, happy happy man ಥರ, ಹ್ಯಾಪಿ ಮ್ಯಾನ್ ಥರ
ತಿಂಡಿ ತಿನ್ನಕ್ಕೆ ತಿಂಡಿ ತಿನ್ನೋದೇನು ತೋರಿಸ್ಬೇಕಾಗಿಲ್ಲ, ತೆಗಿ.
ತಿಂಡಿ ನಿಮ್ಮ ತಟ್ಟೆ ತೋರಿಸ್ತಾ ಇದ್ದೀನಾ? ಹ್ಯಾಪಿ ಹ್ಯಾಪಿ ಮ್ಯಾನ್ ಥರ ಇರಬೇಕು, ಖುಷಿ ಖುಷಿಯಾಗಿ. ಯಾವ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀರಿ?
ಗೊತ್ತಿಲ್ಲ ನನಗೆ.
ಉರ್ಸಿಂಗಿ ಆಡ್ದಂಗೆ ಆಡುತ್ತೆ ಫ್ರೆಂಡ್ಸ್ ಒಂದೊಂದು ಸರಿ. ಏನು ಮಾಡೋಣ, ಚೆಚ್ಚಾಕ್ಬಾರನ್ನಷ್ಟು ಕೋಪ ಬರ್ತದೆ. ನನ್ನ ನಾನೇ ಏನೋ ಗಂಡನನ್ನು ಏನು ಮಾಡ್ದ, ಗಂಡನ ಮೇಲೆ ದೌರ್ಜನ್ಯ ಮಾಡಿದ ಹೆಂಡತಿ ಅಂತ ಬಿರುದು ಪಟ್ಟ ತಗೋಬಾರ್ದು ಅನ್ನೋದಕ್ಕೋಸ್ಕರ ಎಷ್ಟು ಸಾಧ್ಯ ಅಷ್ಟು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ನಾನಾಗೋದಿಕ್ಕೆ.
ಹ್ಞೂ.
Yes or no?
No.
ನಾನು ನೋ ನೋಡಿ.
ನೋ ನೋ ಅಂತ ಹೇಳ್ತಾ ಇರೋದು.
ಈಗ ತಿಂಡಿ ತಟ್ಟೆ ನಿದ್ದೆ ಹೋಗಿದ್ದೆ ನಾನು. ಇಲ್ಲಿ ನೋಡಿ, ಒಂದೇ ಕಾಲಲ್ಲಿ ಕೂತಿದ್ದೀನಿ, ಕುಕ್ಕರ್ ಕಾಲಲ್ಲಿ.
ಹೌದಾ?
ಹೌದು. ಹೇಳಿ ಬೇಗ ಬೇಗ, ಯಾವ ಟೆಂಪಲ್ ಕರ್ಕೊಂಡು ಹೋಗ್ತಾ ಇದ್ದೀರಾ?
ಗೊತ್ತಿಲ್ಲ ಅಂತ ಹೇಳ್ದೆ ತಾನೆ, ಅಷ್ಟೇ. ಗೊತ್ತಿಲ್ಲ ಅಂದ್ಮೇಲೆ ಬಿಡ್ಬಿಡ್ಬೇಕು.
ವಯ್ಯ ನೋಡಿ ಫ್ರೆಂಡ್ಸ್, ಹೆಂಗ ನೀವಾದ್ರೂ ಬುದ್ಧಿ ಹೇಳಿ ಒಂಚೂರ, ಯಾಕೆ ಹಂಗಾಡ್ತೀರಾ ಅವ್ರ ಜೊತೆಲಿ ಅಂತ. ಮಕ್ಕದಲ್ಲಂತೂ ನಗುವೇ ಇರಿಕಿಲ್ಲ, ಯಾವಾಗ್ಲೂ ಹುಣ್ಸೆಹಣ್ಣು ಕಿವುಚ್ದಂಗೆ ಹಿಂಗೆ ಮಾಡ್ಕೊಂಡಿರೋದೆ. ಅಲ್ಲಿ ನೋಡಿ, ಅಲ್ಲಿ ಹಾಡೆಗೆ ಬ್ಯಾರೆ ಇಕ್ಕೊಂಡಿರೋದು ನೋಡಿ, ಉರ್ಮಾರಿಯರ್ ಥರ.
ಹ್ಞೂ.
ಹೂವ.
ಉರ್ಮಾರಿ ಇಟ್ಕೊಂಡಿದ್ದೆ ನಾನು.
ಇನ್ಯಾವ ಥರ ಇಕ್ಕೊಂಡಿದ್ದೀರಾ? ಈಗ ಹೇಳಿ ಪಟ ಪಟ ಅಂತ, ಯಾವ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಿದ್ದೀರಿ?
ಗೊತ್ತಿಲ್ಲ ಅಂತ ಹೇಳುತ್ತಾನೆ, ಹಿಡಿ ತೆಗಿತಾ ಇರ್ಬೇಕು. ಗೊತ್ತಿಲ್ಲ ಅಂತ ಹೇಳಿದ್ಮೇಲೆ
ತೆಗಿಯಲ್ಲ ನಾನು. ಏನಿವಾಗ?
ಹಿಡ್ಕೊ ಹಂಗೆ.
ಹಿಡ್ಕೊಂಡಿರ್ತೀನಿ. ಏನಿವಾಗ? ಏನಿವಾಗ ಕರ್ಗು, ಏನಿವಾಗ? ಆ.
ಊಟ ಮಾಡ್ದೆ ಬಿಟ್ಬಿಡು, ತೆಗಿಯ ತೆಗ.
ಮತ್ತೆ ನನ್ನ
ಓ, ನಾನು ನೀರು ಎರ್ಚ್ಬಿಡ್ತೀನಿ ಈಗ ಇದರಲ್ಲೇ ನಾನು.
ಎರ್ಚ್ಬಿಡ್ರಿ, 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 ಎರ್ಚ್ಬಿಡ್ರಿ. ಅವಾಜ್ ಅವಾಜ್ ಹಾಕೋದು ನೋಡಿ, ಎಷ್ಟ್ರ ಮಟ್ಕು ಅವಾಜ್ ಹಾಕ್ತಾರೆ. ನಾನೇನೋ ಹೋಗ್ಲಿ ಪಾಪ ಪಾಪ ಅಂತ ಬಿಡ್ತಾ ಇದ್ದೀನಿ. ಓಹೋಹೋ, ಹೆಚ್ಕೊಬಿಟ್ಟವ್ರೆ ಫ್ರೆಂಡ್ಸ್. ಇತ್ತೀಚೆಗೆ ಏಟ್ ಕೊಟ್ಟಿಲ್ಲ ನಾನು, ಅದಕ್ಕೆ ಹೊಡ್ದಾಕ್ಬಿಡ್ತೀನಿ ಒಂದೊಂದು ಸಾರಿ ಸಿಟ್ಟತ್ತಿದ್ರೆ ತಾನೇ. ಹಾಂ.
ಹೌದು ಹೌದು ಹೌದು.
ಇನ್ನು ಸ್ವಲ್ಪ ಹಾಕಣ ಸಾಕಾ? ಹಾಂ, ಓಕೆ. ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಯಾವ ದೇವಸ್ಥಾನ ಅಂತ ಹೇಳಿದ್ರೆ ಅವಯ್ಯ ಹೇಳಲ್ಲ ಇವಾಗ ರೀ. ಯಾವ ದೇವಸ್ಥಾನ ಮರ್ತೋಯ್ತು ನನಗೆ. ಜ್ವಾಲಾಮುಖಿ ತ್ರಿಪುರ ಸುಂದರಿ, ತ್ರಿಪುರ ಸುಂದರಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಬೆಟ್ಟಕ್ಕೆಲ್ಲ ಈಗ ಸೋಮವಾರ ಹೋಗಿದ್ದು ಬಂದ್ವಿ. ಇವತ್ತು ತ್ರಿಪುರ ಸುಂದರಿ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡ್ಕೊಂಡು ಬರೋಣ. ಬೆಟ್ಟಕ್ಕಂತೂ ಹೋಗೋಕ್ಕಾಗಲ್ಲ ಅಂತ ಹೋಗ್ತಾ ಇದ್ದೀವಿ. ಬನ್ನಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಆದರೆ ಅಲ್ಲಿ ಕ್ಯೂ ಹೆಂಗಿರುತ್ತೆ ನೋಡಿಕೊಂಡು ದರ್ಶನ ಮಾಡಿಸ್ತೀನಿ. ಇಲ್ಲ ಅಂತಂದರೆ ಏನು ಮಾಡೋಕ್ಕಾಗಲ್ಲ. ಹೊರಗಡೆ ಅಂತೂ ಖಂಡಿತವಾಗ್ಲೂ ತೋರಿಸೇ ತೋರಿಸ್ತೀನಿ. ಸೊ ಇವತ್ತಿನ ದಿನ ಈ ರೀತಿಯಲ್ಲಿ ಶುರುವಾಗಿದೆ. ಇವತ್ತಿನ ದಿನ ಪೂರ್ತಿ ಯಾವ ರೀತಿಯಲ್ಲಿ ಇರುತ್ತೆ ಅದನ್ನು ನಾನು ನಿಮ್ಮ ಜೊತೆ ಕಂಪ್ಲೀಟಾಗಿ ಶೇರ್ನ ಮಾಡ್ತೀನಿ. ನೋಡ್ತಾ ಇರಿ, ಮಿಸ್ ಮಾಡದೆ ಸ್ಕಿಪ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಹೆಂಗೆ ಬಂತಂತ ತಿಳಿಸಿ. And subscribe to me, SheelaRamesh vlog. Okay, ದೇವಸ್ಥಾನಕ್ಕೆ ಹೊರಡೋಣ, ಟೈಮ್ ಆಯಿತು, ಸಿಗ್ತೀನಿ.